ಬರೀ ಎಜುಕೇಷನ್ ಕೊಡೋದೇ ನಮ್ಮ ಕೆಲಸ ಅಲ್ಲ, ಅವ್ರನ್ನ ಒಂದು ಲೈಫಲ್ಲಿ ಒಂದು ಸೆಟ್ಲ್ ಆಗೋದಕ್ಕೆ ಒಂದು ನಮ್ಮ ನಮ್ಮ ಕೈಲಾಗಂಥ ಒಂದು ಪ್ರಯತ್ನ ಪಡೋದು ನಮ್ಮ ಕೆಲಸ. ಸೊ ಆ ನಿಟ್ಟಿನಲ್ಲಿ ಈ ಒಂದು ಉದ್ಯೋಗ ಮೇಳವನ್ನು ಆಯೋಜಿಸ್ತಾ ಇದ್ದೀವಿ.
ಆನೇಕಲ್ ತಾಲೂಕಿನ ಯಡವನಹಳ್ಳಿ ಗೇಟ್ ಬಳಿ ಇರುವ ಪ್ರಶಸ್ಥಿ ಪಿಯು ಅಂಡ್ ಡಿಗ್ರಿ ಕಾಲೇಜು ಆವರಣದಲ್ಲಿ ಆಗಸ್ಟ್ ಹನ್ನೊಂದರ ಭಾನುವಾರದಂದು ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದ್ದು, ಈ ಒಂದು ಬೃಹತ್ ಉದ್ಯೋಗ ಮೇಳಕ್ಕೆ ಸುಮಾರು ನಲವತ್ತಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳು ಭಾಗವಹಿಸಲಿದ್ದು, ಸಕಾಲಕ್ಕೆ ವಿದ್ಯಾವಂತ ಯುವಕ ಯುವತಿಯರು ಮತ್ತು ಉದ್ಯೋಗ ಆಕಾಂಕ್ಷಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರಮಕ್ಕೆ ತಕ್ಕವಾದ ಉದ್ಯೋಗ ಪಡೆದುಕೊಳ್ಳಿ ಎಂದು ಪ್ರಶಸ್ಥಿ ಶಿಕ್ಷಣ ಸಂಸ್ಥೆಗಳ ಕಾರ್ಯದರ್ಶಿ ಎಚ್ ಎನ್ ರಶ್ಮಿರವರು ಮನವಿ ಮಾಡಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಪ್ರಶಸ್ಥಿ ಶಿಕ್ಷಣ ಸಂಸ್ಥೆಗಳ ಫೌಂಡರ್ why are Shashidhar Reddy, ಪ್ರಶಸ್ಥಿ ಪಿಯು ಅಂಡ್ ಡಿಗ್ರಿ ಕಾಲೇಜಿನ ಪ್ರಾಂಶುಪಾಲರಾದ ಎಸ್ ಜೆ ಆನಂದ್ ಕುಮಾರ್ ಹಾಜರಿದ್ದರು.
ನಮಸ್ತೆ. ಪ್ರಶಸ್ಥಿ P U and degree college, ಪ್ರಶಸ್ಥಿ ಪದವಿ ಮತ್ತು ಪದವಿ ಪೂರ್ವ ಕಾಲೇಜು, ಯಡವನಹಳ್ಳಿ ಗೇಟ್, ಅತ್ತಿಬೆಲೆ ಹೋಬಳಿ, ಆನೇಕಲ್ ತಾಲೂಕು, ಬೆಂಗಳೂರು. ಇಲ್ಲಿ ನಾವು ಹನ್ನೊಂದನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಿರುತ್ತೇವೆ. ಎಲ್ಲ S S L C, P U C ಮತ್ತು ಡಿಗ್ರಿ, ಪದವಿ, ಪದವಿ ಪೂರ್ವ ವ್ಯಾಸಂಗ ಮಾಡ ಮಾಡಿ ಮುಗಿಸಿರುವಂಥ ಎಲ್ಲ ಉದ್ಯೋಗಾಪೇಕ್ಷಿತರು ಇಲ್ಲಿ ಬಂದು ಈ ಪ್ರಶಸ್ಥಿ P U and degree college Yedavanahalli gate ಇಲ್ಲಿ ಭಾಗವಹಿಸಿ ಎಲ್ಲ ಉದ್ಯೋಗ ಅಪೇಕ್ಷಿತರು ಬಂದು ಇಲ್ಲಿ ಇದ್ದ ಇದ್ದ ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕಾಗಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಇದೇ ಇಪ್ಪತ್ತು ಹನ್ನೊಂದನೇ ಆಗಸ್ಟ್ರಂದು ಕೆ ಟು why are ಸಹಭಾಗಿತ್ವದಲ್ಲಿ ನಾವು ನಡೆಸ್ತಾ ಇರುವಂತಹ ಬೃಹತ್ ಉದ್ಯೋಗ ಮೇಳದಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ಕಂಪನಿಗಳು ಇಲ್ಲಿ ಭಾಗವಹಿಸ್ತಾ ಇದೆ. ಸೊ ಎಲ್ಲ ಹತ್ತನೇ ತರಗತಿಯಿಂದ ನಮಗೆ ಡಿಗ್ರಿವರೆಗೂ, ಎಲ್ಲ ಪಿ ಜಿವರೆಗೂ ಯಾರು ಉದ್ಯೋಗ ಅಪೇಕ್ಷಿತರಿದ್ದಾರೋ ಅವರೆಲ್ಲರೂ ಇಲ್ಲೇ ಬಂದು ಅವರ ಒಂದು ಮಾರ್ಕ್ಸ್ ಕಾರ್ಡ್ಸ್ ಜೊತೆ ಬಂದು ಅವರು ಅವ್ರಿಗೆ ತಕ್ಕಾದಂತಹ ಒಂದು ಉದ್ಯೋಗವನ್ನು ಅವರು ಇಲ್ಲಿ ಪಡ್ಕೊಳ್ಬಹುದು ಅಂತ ಒಂದು ಗ್ಯಾರಂಟಿನ ನಾವು ಕೊಡ್ತಾ ಇದ್ದೀವಿ. ಇಲ್ಲಿ ನಲವತ್ತಕ್ಕೂ ಹೆಚ್ಚು ಕಂಪನಿಗಳು ಅಂತ ಅಂದರೆ ಒಂದು ಒಳ್ಳೆ ಕಂಪ್ನಿಗಳೇ ಇಲ್ಲಿ ಭಾಗವಹಿಸ್ತಾ ಇದೆ. H D F D bank ಆಗಿರ್ಬೋದು, ಎಸ್ ಕೆ ಎಫ್ ಆಗಿರ್ಬೋದು, ಜಸ್ಟ್ ಡಯಲ್ ಆಗಿರ್ಬೋದು, ನೋ ಬ್ರೋಕರ್ ಆಗಿರ್ಬೋದು, ಸ್ವಿಗ್ಗಿ, ಈ ಥರ ಸುಮಾರಷ್ಟು ಕಂಪ್ನಿಗಳು ಆವತ್ತಿನ ದಿನ ಇಲ್ಲಿ ಪ್ರಶಸ್ತಿ ಕಾಲೇಜಲ್ಲಿ ಬಂದು ಸೇರ್ತಾ ಇದೆ. ಸೊ ಎಲ್ಲ ಉದ್ಯೋಗಾಪೇಕ್ಷಿತರು ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಸುಮಾರಷ್ಟು ಜನ ನಮ್ಮಲ್ಲೇ ಓದಿರುವಂಥ ಮಕ್ಕಳು, ಮತ್ತು ಬೇರೆ ಕಡೆ ಓದಿ ಕೆಲಸಕ್ಕಾಗಿ ಹುಡುಕ್ತಾ ಇರೋವಂಥ ಮಕ್ಕಳು ಸುಮಾರಷ್ಟು ಜನ ಇದ್ದಾರೆ. ಅದು ಅವ್ರಿಗೆಲ್ಲರಿಗೂ ಈ ಮೂಲಕ, ಈ ವಾಹಿನಿ ಮೂಲಕ ನಾವು ತಿಳಿಪಡಿಸ್ತಾ ಇರೋದಿಷ್ಟೇ. ಎಲ್ಲರೂ ಬಂದು ಈ ಒಂದು ಸದುಪಯೋಗವನ್ನು ಪಡಿಸ್ಕೊಂಡು ನಿಮ್ಮ ನಿಮ್ಮ ಒಂದು ಕ್ವಾಲಿಫಿಕೇಷನ್ಗೆ ತಕ್ಕಾದಂತಹ ಒಂದು ಉದ್ಯೋಗವನ್ನು ಇಲ್ಲಿ ಪಡ್ಕೊಳ್ಬಹುದು. ಎಲ್ಲ ಕಂಪ್ನಿಗಳು ಮಿಕ್ಸ್ ಆಫ್ ಕಂಪ್ನೀಸ್ ಇಲ್ಲಿ ಬರ್ತಾ ಇರೋದ್ರಿಂದ ಒಂದೇ ಕ್ವಾಲಿಫಿಕೇಷನ್ನು ಇದೇ ರಿಲೇಟೆಡ್ ಅಂತ ಏನಿಲ್ಲ. ಎಲ್ಲ ಒಂದು ಹತ್ತನೇ ತರಗತಿಯವರೆಗೂ ಸಂಬಂಧಪಟ್ಟ ಕೆಲಸ ಆಗಿರ್ಬೋದು, ಪಿ ಯು ಸಂಬಂಧಪಟ್ಟ ಕೆಲಸ ಆಗಿರ್ಬೋದು, ಡಿಗ್ರಿ ಸಂಬಂಧಪಟ್ಟ ಕೆಲಸ ಆಗಿರ್ಬೋದು, ಯಾವುದೇ ಒಂದು ಡಿಗ್ರಿಗೆ ಒಂದು ಪಿ ಯುಗೆ ಸಂಬಂಧಪಟ್ಟಿರುವಂಥ ಕೆಲಸಗಳು ನಮ್ಮಲ್ಲಿ ಲಭ್ಯ ಇರುತ್ತೆ ಆ ದಿನ. ಸೊ ದಯವಿಟ್ಟು ಎಲ್ಲರೂ ಬಂದು ಆ ಒಂದು ದಿನಾನ ಸದುಪಯೋಗ ಪಡಿಸ್ಕೊಂಡು ನಿಮ್ಮ ನಿಮ್ಮ ಒಂದು ಜೀವನದಲ್ಲಿ ಒಂದು ಒಳ್ಳೆಯ ಮಟ್ಟಕ್ಕೆ ತಲುಪಬೇಕು. ಈ ಅವಕಾಶವನ್ನು ಉಪಯೋಗಿಸ್ಕೊಂಡು ನಿಮ್ಮ ಒಂದು ಕಾಲ ಮೇಲೆ ನೀವು ನಿಂತ್ಕೊಳ್ಳೋಕ್ಕೆ ಒಂದು ಅವಕಾಶ ಇದಾಗಿರುತ್ತೆ. ದಯವಿಟ್ಟು ಇದನ್ನ ಉಪಯೋಗಿಸ್ಕೊಂಡು ಎಲ್ಲರೂ ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ.
ಬಟ್ ಉದ್ಯೋಗ ಮೇಳ ಆಯೋಜನೆ ಮಾಡಬೇಕಂತ ನಿಮ್ಗೆ ಏನಕ್ಕೆ ಅನಿಸ್ತು, ಯಾಕೆ ಅಂತ?
ಉದ್ಯೋಗ ಮೇಳನ ಯಾಕೆ ಆಯೋಜನೆ ಮಾಡಬೇಕು ಅಂತಂದರೆ, ನಮ್ಮಲ್ಲೇ ಈಗ ಪದವಿ ಮುಗಿಸ್ಕೊಂಡು ಹೋಗಿರೋಂಥ ಸುಮಾರಷ್ಟು ಮಕ್ಕಳು ಉದ್ಯೋಗ ಅಪೇಕ್ಷಿತರಿದ್ದಾರೆ. ಅವರು ಸುಮಾರಷ್ಟು ಕಡೆ ಅಪ್ಲೈ ಮಾಡಿದ್ದಾರೆ, ನಮಗೆ ಕೆಲಸ ಸಿಗೋಬೇಕು ಅನ್ನೋ ಅಪೇಕ್ಷೆಯಲ್ಲೇ ಇರ್ತಾರೆ. ಅದನ್ನ ಒಂದೇ ಪ್ಲಾಟ್ಫಾರ್ಮಲ್ಲಿ ನಾವು ಇಲ್ಲಿ ಆಯೋಜಿಸಿ ಎಲ್ಲ ಮಕ್ಕಳನ್ನು ಇಲ್ಲಿಗೆ ಕರೆಸಿ ಇಲ್ಲೇ ಒಂದು ಆ ಪ್ರಯೋಜನನ ಅವ್ರಿಗೆ ಇಲ್ಲೇ ಪಡ್ಕೊಳ್ಳೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಾಗ ಅದು ತುಂಬಾ ಉಪಯೋಗ ಆಗುತ್ತೆ. ಮತ್ತು ಅವ್ರಿಗೆ ಒಂದು ಕಾನ್ಫಿಡೆನ್ಸ್ ಬಿಲ್ಡಪ್ ಆಗುತ್ತೆ, ನಾವು ಓದಿರೋದಕ್ಕೆ ತಕ್ಕಂಥ ಉದ್ಯೋಗ ನಮಗೆ ಲಭಿಸ್ತು, ಅದು ಇಲ್ಲಿ ಇವರು ನಮಗೆ ಅವಕಾಶವನ್ನು ಕಲ್ಪಿಸ್ಕೊಟ್ರು ಅನ್ನೋದು ಒಂದು ಅವ್ರಿಗೂ ನಂಬಿಕೆ ಬರಲಿ ಅನ್ನೋ ಒಂದು ಕಾರಣಕ್ಕೆ. ಬರೀ ಎಜುಕೇಷನ್ ಕೊಡೋದೇ ನಮ್ಮ ಕೆಲಸ ಅಲ್ಲ, ಅವ್ರನ್ನ ಒಂದು ಲೈಫಲ್ಲಿ ಒಂದು ಸೆಟ್ಲ್ ಆಗೋದಕ್ಕೆ ಒಂದು ನಮ್ಮ ನಮ್ಮ ಕೈಲಾಗಂಥ ಒಂದು ಪ್ರಯತ್ನ ಪಡೋದು ನಮ್ಮ ಕೆಲಸ. ಸೊ ಆ ನಿಟ್ಟಿನಲ್ಲಿ ಈ ಒಂದು ಉದ್ಯೋಗ ಮೇಳವನ್ನು ಆಯೋಜಿಸ್ತಾ ಇದ್ದೀವಿ. ಸೊ ಅದರಿಂದ ನಮ್ಮ ಮಕ್ಕಳೇ ಅಂತಲ್ಲ, ಬೇರೆ ಕಡೆಯಿಂದ ಎಲ್ಲ ಮಕ್ಕಳು ಟೆಂತ್ ಪಾಸಾಗಿ ಡಿಸ್ಕಂಟಿನ್ಯೂ ಡಿಸ್ಕಂಟಿನ್ಯೂ ಆಗಿರೋದಂತಲ್ಲ, S S L C complete ಎಲ್ಲ ಎಸ್ ಎಸ್ ಎಲ್ ಸಿ ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಒಂದು ಕ್ವಾಲಿಫಿಕೇಷನ್ ಅನ್ನೋದು ಪ್ರತಿಯೊಂದು ಉದ್ಯೋಗಕ್ಕೂ ಅದು ಬೇಕಾಗಿರುವಂಥ ಒಂದು ಸರ್ಟಿಫಿಕೇಟು. ಅದು ಅದ್ರ ಅದಿದ್ರೇ ಉದ್ಯೋಗ ಅವಕಾಶಗಳು ಸಿಗುತ್ತೆ. ಸೊ ಎಲ್ಲರೂ ಅವರು ಒಂದು ಮಾರ್ಕ್ಸ್ ಕಾರ್ಡ್ಸ್ ಜೊತೆ ಬಂದು ಅವತ್ತು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ನಿಮಗೆ ನಿಮ್ಮ ಒಂದು ಶ್ರಮಕ್ಕೆ ತಕ್ಕಾದಂಥ ಒಂದು ಉದ್ಯೋಗವನ್ನು ಪಡ್ಕೊಳ್ಬೇಕು ಅಂತ ಈ ಮೂಲಕ ಎಲ್ಲರಿಗೂ ತಿಳಿಪಡಿಸ್ತೇನೆ.
Hello everyone. Uh, I'm the principal of Prashasti Degree College, Anand Kumar. So we are organizing that uh, Job Fair twenty twenty-four in our Prashasti P U and Degree College. The main intention of this event, uh, many of that students after completion of that undergraduation or post graduations, some candidates has to be requesting or eagerly searching their right job and a right place. So that is the main intention for we are organizing that event, Job Fair twenty twenty-four, in our college.